ನಾನು ಇವತ್ತಿನ ವ್ಲಾಗ್ನಲ್ಲಿ ಅನ್ವಾಂಟೆಡ್ ಹೇರ್ ರಿಮೂವ್ದು ತೋರಿಸ್ತಾ ಇದ್ದೀನಿ. ಅಂದರೆ ಮುಖದ ಮೇಲೆ ತುಂಬಾ ಕೂದಲುಗಳು ಬಂದ್ಬಿಟ್ಟಿರುತ್ತಲ್ಲ, ಮುಖದ ಮೇಲೆ ಆಗಿರ್ಬೋದು ಮತ್ತು ಇಲ್ಲಿ ಅಪ್ಪರ್ ಲಿಪ್ ಮೇಲೆ, ಸೊ ಈ ಕಡೆ ಸೈಡ್ಸಲ್ಲಿ ಎಲ್ಲ ಕಡೆನೂ, ಕೆಲವ್ರಿಗೆ ಇಲ್ಲೂ ಇರುತ್ತೆ. ಸೊ ಅದೆಲ್ಲ ಹೇಗೆ ಮನೆಯಲ್ಲೇ ನಾವು ತೆಗಿಬೋದು ಅನ್ನೋದ್ರದ್ದು ಈಸಿ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಅದನ್ನು ರೇಸರ್ ಮೂಲಕನೂ ನಾವು ತೆಗಿಬೋದು. ಸೊ ನಾನು ಯಾವುದೇ ಒಂದು ಇದನ್ನು ಪ್ರಮೋಷನ್ ಮಾಡ್ತಾಯಿಲ್ಲ, ಜಸ್ಟ್ ಹೇಳ್ತಾ ಇರೋದು. ಸೊ ಇದೂ ಈಸಿ ಮೆಥಡ್ ಆಗಿರುತ್ತೆ. ಜಸ್ಟ್ ಅದು ಫೇಶಿಯಲ್ ರೇಸರ್ ಅಂತ ಕೇಳಿದ್ರೆ ಕೊಡ್ತಾರೆ ಎಲ್ಲ ಕಡೆ, ಫ್ಯಾನ್ಸಿ ಸ್ಟೋರಲ್ಲೂ ನೀವು ತೊಗೋಬೋದು. ಬಟ್ ಏನಾಗುತ್ತೆ ಅಂದರೆ ಅದು ಮಾಡೋದ್ರಿಂದ ಏನು ಅಂದರೆ ಒಂದು ಸೈಡ್ ಎಫೆಕ್ಟ್ಸ್ ಕೆಲವ್ರಿಗೆ, ನನ್ನ ಸ್ಕಿನ್ಗಾಗಲ್ಲ, ಯಾಕೆಂದ್ರೆ ನಾನು ಮಾಡ್ತಾ ಇರ್ತೀನಿ ಅದು. ಬಟ್ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಪಿಂಪಲ್ಸ್ ಥರ ಆಗಿಬಿಡುತ್ತೆ, ಅವ್ರಿಗೆ ಅದು ಸೂಟ್ ಆಗಲ್ಲ. ಸೊ ಎಲ್ಲರಿಗೂ ಅದು ಸೂಟಬಲ್ ಅಲ್ಲ, ಕೆಲವ್ರಿಗೆ ಅದು ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಅದನ್ನು ಹೇಳ್ತಾ ಇರೋದು. ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ ಮನೆಯಲ್ಲೇ ನಾವು ಹೇಗೆ ಮಾಡ್ಕೋಬೋದು ಅಂತ ಜಸ್ಟ್ ಮೂರು ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಂದು ತೋರಿಸಿದ್ದಲ್ಲ, ಗೋಧಿ ಹಿಟ್ಟಂದು ಎಲ್ಲ ತೋರಿಸಿದ್ನಲ್ಲ. ಸೊ ಅದರಲ್ಲಿ ಏನು ಅಂದರೆ ನೀವು ಹದಾನ ಸರಿಯಾಗಿ ಮಾಡಬೇಕು ಫ್ರೆಂಡ್ಸ್. ಹದ ಸರಿ ಇದ್ದಾಗ ಮಾತ್ರ. ನಾನು ಆ್ಯಕ್ಚುಲಿ ಅವತ್ತು ಏನು ಅಂದರೆ ಹತ್ತು ನಿಮಿಷ ಬಿಟ್ಟು ತೆಗೆದಿದ್ದೆ ಅಲ್ವಾ, ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಇನ್ನೂ ಗಟ್ಟಿ ಆಗೋದು. ಆವಾಗ ಹಿಂಗೆ ಪೀಲ್ ಮಾಡಿದಾಗ ತುಂಬ ಚೆನ್ನಾಗಿ ಅದು ಬರುತ್ತೆ, ಕೂದಲೆಲ್ಲ ಕಾಣಿಸುತ್ತೆ ಅದರಲ್ಲಿ. ಸೊ ಇವತ್ತು ಹೇಳ್ಕೊಡ್ತಿರೋ ಮೆಥಡಲ್ಲೂ ನಿಮಗೆ ತುಂಬ ಚೆನ್ನಾಗಿ ಕೂದಲು ಬರೋಂಗೆ ನಾನು ಹೇಳ್ಕೊಡ್ತೀನಿ ಹೆಂಗೆ ತೆಗಿಬೋದು ಅಂತ. ಸೊ ಕರೆಕ್ಟ್ ಮೆಥಡಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ, ಓಕೆನಾ? ಸೊ ಬನ್ನಿ ಹೇಳ್ಕೊಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಸೊ ಇವತ್ತಿನ ಒಂದು ಮೆಥಡಲ್ಲಿ ಸೊ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಕಾಫಿ ಪೌಡರ್ ಬೇಕಾಗುತ್ತೆ, ಮತ್ತು ಗೋಧಿ ಹಿಟ್ಟು ಬೇಕಾಗುತ್ತೆ, ಮತ್ತು ಒಂದು ಪೀಲ್ ಆಫ್ದು ಒಂದು ಮಾಸ್ಕ್ದು ಬೇಕಾಗುತ್ತೆ. ಸೊ ಈ ಥರ ಚಿಕ್ಕದು ನೀವು ತೊಗೊಂಡ್ರೆ ಒಂದು ಟ್ವೆಲ್ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ, ಒಂದು ಟೆನ್ ರುಪೀಸು ಟ್ವೆ ಟ್ವೆಲ್ ರುಪೀಸಿಗೆ ಸಿಗುತ್ತೆ. ಆರೆಂಜ್ ಪೀಲ್ ಆಫ್ ಅಂತ ಕೇಳಿ ಕೊಡ್ತಾರೆ. ಸೊ ಆ ಥರ ಅದಿಲ್ಲ ಅಂದರೆ ಟ್ಯೂಬ್ದು ಒಂದು ಸ್ವಲ್ಪ ದೊಡ್ಡದೇ ಬರುತ್ತೆ, ಅದರಲ್ಲೂ ನೀವು ತೊಗೋಬೋದು. ಸೊ ನೋಡಿ, ಫಸ್ಟ್ ನಾನು ಪೀಲ್ ಆಫ್ ಹಾಕೋಬೇಕಾಗತ್ತೆ. ಸೊ ಅದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಯಾಚೆಟ್ಟು ಸಾಕಾಗುತ್ತೆ ನಿಮಗೆ ಫೇಸಿಗೆ ಮಾಡುವಾಗ. ಸೊ ಇದು ಸಾಕಾಗುತ್ತೆ. ಯಾಕೆ ಅಂದರೆ ಇದು ಒಂದು ಸ್ವಲ್ಪ ಅಂಟು ಅಂಟು ಥರ ಬರುತ್ತಲ್ವ, ಸೊ ನಮಗೆ ಎಳೆಯೋದಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೆ ನೋಡಿ, ನಾನು ಕಾಫಿ ಪೌಡರ್ ಬರೀ ಅದೊಂದೇ ಸಾಕು ಅಲ್ವಾ ಅಂತ ನೀವು ಕೇಳ್ಬೋದು. ಯಾಕೆ ನಾನು ಕಾಫಿ ಪೌಡರು ಮತ್ತು ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ ಅಂದರೆ, ಸೊ ನಾವು ಅದನ್ನು ತೆಗೆದಾಗ ನಮ್ಮದು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಬರಲಿ ಅಂತ. ಸೊ ಅರ್ಧ ಸ್ಪೂನಷ್ಟು ಕಾಫಿ ಪೌಡರ್ ಹಾಕೋತಾ ಇದ್ದೀನಿ ಮತ್ತು ಅರ್ಧ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಸೊ ಇಷ್ಟೇ ಬೇಕಾಗಿರೋದು. ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ ನೋಡಿ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ.
ಸೊ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಟೆಕ್ಸ್ಚರಲ್ಲಿ ಬಂದಿರುತ್ತೆ, ಆಯಿತಾ? ಸೊ ಕಾಫಿ ಪೌಡರು ಮತ್ತು ಇದು, ಸೊ ಈ ಥರ ಒಂದಾಗಿರುತ್ತೆ. ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಈ ಥರ ಒಂದು ಜುಟ್ಟು ಹಾಕೊಂಬಿಡಿ, ಗಂಟು ಥರ ಹಾಕೊಂಬಿಡಿ. ಸೊ ನೋಡಿ, ಈ ಥರ ಒಂದು ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಸೊ ನಾನು ಹೇಳ್ದಂಗೆ ಮಾಡಿ, ಒಂದು ಆ ಥರ ಸ್ಯಾಚೆಟ್ ತೊಗೊಳ್ಳಿ. ಸ್ಯಾಚೆಟ್ ಅಕಸ್ಮಾತ್ ನಿಮ್ಮ ಮನೆ ಅಕ್ಕಪಕ್ಕ ಸಿಗಲಿಲ್ಲ ಅಂದರೆ ಆ ಥರ ಟ್ಯೂಬ್ ಎಲ್ಲ ಕಡೆ ಸಿಗುತ್ತೆ ನಿಮ್ಗೆ. ಈವನ್ ಆನ್ಲೈನಲ್ಲೂ ತರಿಸ್ಕೋಬೋದು, ಫ್ಯಾನ್ಸಿ ಸ್ಟೋರಲ್ಲಿ ಎಲ್ಲ ಕಡೆನೂ ಅವೈಲಬಲ್ ಇದೆ. ಎಂಥ ಚಿಕ್ಕ ಊರಿದ್ರೂ ಸಿಕ್ಬಿಡುತ್ತೆ. ಸೊ ಜಸ್ಟ್ ಟ್ರೈ ಮಾಡಿ. ಆರೆಂಜ್ ಪೀಲ್ ಆಫ್ ಅಂತ ಕೇಳಿ ಕೊಡ್ತಾರೆ, ಆಯಿತಾ? ಸೊ ಬ್ರ್ಯಾಂಡ್ ಎಲ್ಲ ಹೇಳೋಕ್ಕೋಗಲ್ಲ ಯಾವುದು ಹೆಸರು, ನಿಮ್ಗೆ ಇಷ್ಟ ಬಂದಿದ್ದು ಯಾವ್ದಾರ ತೊಗೊಳ್ಳಿ. ಬೇಕು ಅಂದರೆ ಆಮೇಲೆ ಕೇಳಿ ಕಮೆಂಟ್ ಮಾಡ್ತೀನಿ. ಸೊ ನೋಡಿ, ಈ ಥರ ಕಮೆಂಟಲ್ಲಿ ಕೇಳಿ ನಾನು ರಿಪ್ಲೈ ಮಾಡ್ತೀನಿ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಜಾಸ್ತಿ ಅದ್ರದ್ದೆಲ್ಲ ತೋರ್ಸಂಗಿಲ್ಲ ನಾವು ಯೂಟ್ಯೂಬಲ್ಲಿ, ಅದಕ್ಕೆ. ಸೊ ನೋಡಿ, ಈ ಥರ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಅರ್ಧ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೋತಿದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ. ಗಟ್ಟಿಯಾಗೇ ಹಾಕೋಬೇಕು ನೀವು. ಆಮೇಲೆ ಇನ್ನೊಂದು ಹೇಳ್ತೀನಿ, ಇದು ಹಾಕೊಂಡ ಮೇಲೆ ಏನು ಅಂದರೆ ಮಾತಾಡಬಾರ್ದು, ಸುಮ್ಮನೆ ಅದು ಅಪ್ಲೈ ಮಾಡಿ ಬಿಟ್ಟುಬಿಡ್ಬೇಕಾಗತ್ತೆ. ನೀವು ಗಟ್ಟಿಯಾಗಿ ಹಾಕೋಬೇಕಾಗತ್ತೆ ನೀವು. ಇದು ಮಾಡಿದಾಗ ಒಂದು ಪ್ಲಸ್ ಪಾಯಿಂಟ್ ಏನು ಬರುತ್ತೆ ನಿಮಗೆ ಅಂದರೆ, ಅಂದರೆ ಇದು ಹಾಕೊಂಡಾಗ ಏನು ಅಂದರೆ ಕೂದಲೂ ಬರುತ್ತೆ, ಪ್ಲಸ್ ನಿಮಗೆ ಬೆಳ್ಳಗೂ ಆಗುತ್ತೆ. ಸೊ ನಿಮ್ಮದು ಏನಾರು ಫಂಕ್ಷನ್ಗೆ ಹೋಗಬೇಕು ಅಂದರೆ ಇದನ್ನು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ. ಸೊ ನಾನು ನಿಮಗೆ ಇವತ್ತು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ ಹೆಂಗೆ ಮಾಡೋದು ಅಂತ. ನೀವು ಫುಲ್ ಫೇಸ್ಗೆ ಅಪ್ಲೈ ಮಾಡಬೇಕು ಅಂದರೆ, ಫುಲ್ ಮುಖಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಆ ಥರ ಪೀಲ್ ಆಫ್ದು ನಾನೇನು ತೋರಿಸಿದ್ನೋ ಅದು ಎರಡು ಪ್ಯಾಕೆಟ್ ತೊಗೋಬೇಕಾಗುತ್ತೆ. ಸೊ ಆ ಥರ ಮಾಡ್ಕೊಳ್ಳಿ. ನಾನು ಜಸ್ಟ್ ಮೂಗುದು ಅವತ್ತು ಮಾಡಿ ತೋರಿಸಿದ್ನಲ್ಲ ಆ ಥರನೇ ಮಾಡ್ತಿರೋದು. ಸೊ ಆಯಿತಾ, ಇದೇನು ಅಂದರೆ ಒಂದು ಅರ್ಧ ಗಂಟೆ ಬಿಡ್ತೀನಿ ನಾನು. ಯಾಕೆಂದರೆ ಇದು ಹಿಂಗೆ ಹಾಕಿ ಹಿಂಗೆ ತೆಗಿಯೋ ಅಂಥದ್ದಲ್ಲ, ಯಾಕೆಂದರೆ ತುಂಬ ಹೊತ್ತು ಬಿಟ್ಟರೇ ಅದು ನೀಟಾಗಿ ಅದು ಕೂದಲೆಲ್ಲ ಬರೋಕ್ಕೆ ಬರೋದು, ಇಲ್ಲಾಂದರೆ ಅದು ಕೂದಲು ಅಷ್ಟು ಸರಿಯಾಗಿ ಬರೋಲ್ಲ. ಸೊ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ತೆಗೆದು ತೋರಿಸ್ತಾ ಇದ್ದೀನಿ, ಇಲ್ಲಿ ಕೂದಲು ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ವೈಟ್ ವೈಟ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಸಣ್ಣ ಸಣ್ಣ ಕೂದಲುಗಳಾಗಿರುತ್ತೆ. ಸೊ ನೀವು ಈ ಥರ ಮಾಡಿದಾಗ ನೀವು ಚೆಕ್ ಮಾಡ್ಬೋದು, ಬಿಸಿಲಲ್ಲಿ ಇಟ್ಟು ನೋಡಿದಾಗ ಕಾಣಿಸುತ್ತೆ. ಸೊ ನೋಡಿ, ಎಲ್ಲ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಕಾಫಿ ಪೌಡರ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಕಪ್ ಕಪ್ ಬಂದಿರೋದ್ರಿಂದ ಗೊತ್ತಾಗ್ತಿಲ್ಲ, ಬಟ್ ಈ ಒಂದು ಇದರಲ್ಲಿ ಕಾಣಿಸ್ತಾ ಇದೆ. ಸೊ ನೋಡಿ, ಇಲ್ಲಿ ವೈಟ್ ವೈಟ್ ಚಿಕ್ಕ ಚಿಕ್ಕದೆಲ್ಲ ಕಾಣ್ತಿರೋದು ಕೂದಲುಗಳು.
ಆಯಿತಾ? ಸೊ ಇದ್ರ ಮೇಲ್ಗಡೆನೇ ಎಲ್ಲ ಬಂದ್ಬಿಟ್ಟಿರುತ್ತೆ ಕೂದಲು. ಸೊ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಚಿಕ್ಕ ಚಿಕ್ಕದು ವೈಟ್ ವೈಟ್. ಆ್ಯಕ್ಚುಲಿ ನಂದು ಜಾಸ್ತಿ ಕೂದಲಿಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗೆ ಕಾಣಿಸ್ತಾ ಇರೋದು. ಸೊ ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಬಿಸಿಲಲ್ಲಿ ಇಟ್ಟು ನೋಡಿದಾಗ ನಿಜವಾಗ್ಲೂ ಕಾಣಿಸುತ್ತೆ, ಅದು ಚಿಕ್ಕ ಚಿಕ್ಕ ಕೂದಲೆಲ್ಲ ಬಂದ್ಬಿಟ್ಟಿರುತ್ತೆ. ಸೊ ಈ ಮೆಥಡಲ್ಲಿ ಟ್ರೈ ಮಾಡಿ.
ಸೊ ಆಯಿತಾ ಫ್ರೆಂಡ್ಸ್, ಅರ್ಧ ಗಂಟೆ ಬಿಟ್ಟಿದ್ದೆ ನಾನು, ಚೆನ್ನಾಗಿ ಫ್ಯಾನ್ ಹಾಕ್ಕೊಂಡು ನಿದ್ದೆನೇ ಮಾಡಿಬಿಟ್ಟಿದ್ದೆ. ಇವಾಗ ಎದ್ದಿದ್ದೀನಿ. ಯಾಕೆಂದರೆ ಅರ್ಧ ಗಂಟೆ ಬಿಡಬೇಕು, ಆವಾಗಲೇ ಇದು ಚೆನ್ನಾಗಿ ನಿಮಗೆ ಕೂದಲೆಲ್ಲ ಬರುತ್ತೆ. ಸೊ ಇವಾಗ ಪೀಲ್ ಆಫ್ ಮಾಡಬೇಕು. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ ನೀಟಾಗಿ ಬರುತ್ತೆ. ಅದಕ್ಕೆ ಹೇಳಿದ್ದು ಜಾಸ್ತಿ ಹೊತ್ತು ಬಿಡಬೇಕು ನೀವು, ಆಯಿತಾ? ಸೊ ನೋಡಿ ನೀಟಾಗಿ ಅದು ಬರುತ್ತೆ. ಫಸ್ಟ್ ಮೂಗ್ ಮೇಲಿರೋದೆಲ್ಲ ಏನಕ್ಕೆ ನಾನು ಗೋಧಿ ಹಿಟ್ಟು ಮತ್ತು ಕಾಫಿ ಪೌಡರ್ ಹಾಕ್ತೆ ಅಂದರೆ ಅದರಲ್ಲಿರೋ ಡೆಡ್ ಸ್ಕಿನ್ಸ್, ಇದು ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಬಂದ್ಬಿಡುತ್ತೆ. ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ರಿಮೂವ್ ಆಗಿಬಿಡುತ್ತೆ. ಕಾಫಿ ಪೌಡರ್ ಏನು ಅಂದರೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅದು, ಅಂದರೆ ಅದು ತೆಗೆಯುತ್ತೆ ಅದು. ಸೊ ಅದಕ್ಕೋಸ್ಕರ ಗೋಧಿ ಹಿಟ್ಟು ಯಾಕೆ ಹಾಕ್ತೆ ಅಂದರೆ ನಮ್ಮದು ಮಾಯಿಶ್ಚರ್ನ ಲಾಕ್ ಮಾಡುತ್ತೆ. ಯಾಕೆಂದರೆ ನಾವು ಹೇರ್ ರಿಮೂವ್ ಮಾಡ್ತಿದ್ದೀವಲ್ವ, ಸೊ ಒಳಗೆ ಲಾಕ್ ಆಗಬೇಕು ಮಾಯಿಶ್ಚರ್, ಅದಕ್ಕೋಸ್ಕರ. ಆಮೇಲೆ ಚೆನ್ನಾಗಿ ಅದು ಬರುತ್ತೆ. ಸೊ ನೋಡಿ, ನೀವೊಂದು ಅರ್ಧ ಗಂಟೆಯಿಂದ ನಲ್ವತ್ತು ನಿಮಿಷನೇ ಬಿಡಿ, ಫ್ಯಾನ್ ಹಾಕ್ಕೊಂಡು ನಾನು ಮಲ್ಕೊಂಬಿಟ್ಟಿದ್ದೆ. ಸೊ ನೋಡಿ ಎಲ್ಲ ನೀಟಾಗಿ ಬರುತ್ತೆ ಇದರಲ್ಲಿ. ಸೊ ಅದಕ್ಕೆ ಈ ಒಂದು ಮೆಥಡ್ನ ಯೂಸ್ ಮಾಡಿ, ಯಾರಿಗೆ ನೀಟಾಗಿ ಬೇಕೋ ಅವ್ರಿಗೆ. ನೀವು ಇನ್ನೂ ತಿಕ್ ಲೇಯರೇ ಹಾಕೋಬೋದು ಬೇಕಾರೆ. ನಾ ಹೇಳೋದ್ನಲ್ಲ, ಪೀಲ್ ಆಫ್ದು ಒಂದು ಎರಡು ಮೂರು ಪ್ಯಾಕೆಟ್ಸ್ ಹಾಕು, ಮೂರು ಪ್ಯಾಕೆಟ್ಸೇ ಹಾಕೊಂಬಿಡಿ ಬೇಕಾರೆ. ನೋಡಿ ಇವಾಗ ತೆಗಿಬೇಕಾದ್ರೆ ನೋವಾಗ್ತಾ ಇದೆ. ಈ ಅಪ್ಪರ್ ಲಿಪ್ ಹತ್ರ ಮಾಡುವಾಗ ಚಿಕ್ಕ ಚಿಕ್ಕ ಕೂದಲೆಲ್ಲ ಬರುತ್ತೆ ಅದರಲ್ಲಿ. ಸೊ ನೋಡಿ ನೀಟಾಗಿ ಬಂತು ನೋಡಿ ಫ್ರೆಂಡ್ಸ್. ಸೊ ಅದನ್ನು ನೀವು ಬಿಸಿಲಲ್ಲಿಟ್ಟು ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಸೊ ಆ್ಯಕ್ಚುಲಿ ಇದು ಕಾಫಿ ಪೌಡರ್ ಥರ ಎಲ್ಲ ಇರುತ್ತಲ್ವಾ, ಸೊ ಬಿಸಿಲಲ್ಲಿ ಇಟ್ಟು ಹಂಗೆ ಅಬ್ಸರ್ವ್ ಮಾಡಿ, ಇಲ್ಲೆಲ್ಲ ಕೂದಲುಗಳು ಅಂಟ್ಕೊಂಡಿರುತ್ತೆ. ಸೊ ನಾನು ಹೇಳ್ದಂಗೆ ಮಾಡಿ, ಆ ಥರ ಸ್ಯಾಚೆಟ್ ಇದ್ದರೆ ಒಂದು ಮೂರು ಪ್ಯಾಕೆಟ್ಸ್ ಯೂಸ್ ಮಾಡಿ. ಯಾಕಂದ್ರೆ ನಾನು ಬರೀ ಇಲ್ಲಿ ಇಲ್ಲಿ ಇಷ್ಟು ಮಾತ್ರ ಮಾಡಿದ್ದೆ ಅಲ್ವಾ. ಸೊ ನಿಮಗೆ ಫುಲ್ ಫೇಸ್ ಕವರ್ ಆಗಬೇಕು ಅಂದರೆ ಟೂ ಪ್ಯಾಕೆಟ್ಸ್ ಪೀಲ್ ಆಫ್ದು ಯೂಸ್ ಮಾಡಿ. ಪ್ಯಾಕೆ ಸ್ಯಾಚೆಟ್ಸ್ ಇಲ್ಲ ಅಂದರೆ ಒಂದು ನೀವೇನು ಮಾಡಿ ಅನ್ನೋ ಒಂದು ಸ್ವಲ್ಪ ಇಷ್ಟು ಜಾಸ್ತಿನೇ ತೊಗೊಳ್ಳಿ. ಜಾಸ್ತಿ ತೊಗೊಂಡು ಕಾಲು ಸ್ಪೂನು ಕಾಫಿ ಪೌಡರು, ಕಾಲು ಸ್ಪೂನ್, ಅರ್ಧ ಸ್ಪೂನ್ ಅಂದ್ಬಿಟ್ಟೆ ಆವಾಗಲೇ, ಅರ್ಧ ಸ್ಪೂನ್ ಇರಲಿಲ್ಲ ಅದು, ಕಾಲು ಸ್ಪೂನ್ ಕಾಫಿ ಪೌಡರು, ಕಾಲು ಸ್ಪೂನು ಗೋಧಿ ಹಿಟ್ಟು ಹಾಕೋಬೇಕಾಗತ್ತೆ, ಆಯಿತಾ? ಸೊ ನೀವು ಪೀಲ್ ಆಫ್ದು ಜಾಸ್ತಿ ಹಾಕ್ಕೊಂಡ್ರು ಗೋಧಿ ಹಿಟ್ಟದು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬಾರ್ದು. ಗೋಧಿ ಹಿಟ್ಟು ಮತ್ತು ಕಾಫಿ ಪೌಡರ್ ಕ್ವಾಂಟಿಟಿ ಅಷ್ಟೇ ಇರಬೇಕು. ಎನಿ ಡೌಟ್ ಇದ್ರೇ, ಏನಾರ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಸರಿನಾ? ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನೀವೇನಾರ ಸಡನ್ನಾಗಿ ಪಾರ್ಟಿಗೆ ಏನಾರ ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ಥರ ಫುಲ್ ನೀಟಾಗಿ ರೆಡಿ ಆಗ್ಬೋದು. ಅವಾಗೆಲ್ಲ ಕೂದಲೆಲ್ಲ ಚೆನ್ನಾಗಿ ಏರ್ ರಿಮೂವ್ ಆಗಿರುತ್ತಲ್ಲ, ಬೆಳ್ಳಗೆ ಕಾಣಿಸುತ್ತೆ. ಯಾವಾಗಲೂ ಅಷ್ಟೇ ನೋಡಿ, ಬೇಕಾದ್ರೆ ಕೂದಲು ತೆಗೆದಾಗ ಮುಖ ಬೆಳ್ಳಗೆ ಕಾಣುತ್ತೆ. ಮತ್ತು ಇದು ನ್ಯಾಚುರಲ್ ವೇ ಆಗಿರುತ್ತೆ, ಹರ್ಬಲ್ ರೆಮಿಡಿ. Because ನಾ ಹೇಳಿದ್ನಲ್ಲ, ನಂದು ಸ್ಕಿನ್ದು ಏನೋ ಪ್ರಾಬ್ಲಮ್ ಇಲ್ಲ, ಅಂದರೆ ನಾನು ರೇಸರ್ದು ಅದೆಲ್ಲ ಯೂಸ್ ಮಾಡ್ತೀನಿ. ಇವಾಗ ನೋಡಿ ಫುಲ್ ಸಾಫ್ಟ್ ಇದೆ, ಮುಟ್ಟಿದ್ರೆ ಎಲ್ಲ ಸಾಫ್ಟ್ ಸಾಫ್ಟ್ ಆಗ್ತಾಯಿದೆ. ಈ ಕಡೆ ಕೆನ್ನೆಗೆ ಹಾಕಿಲ್ಲ ನಾನು, ಇದೊಂಚೂರು ರಫ್ ರಫ್ ಕಾಣಿಸ್ತಾ ಇದೆ. ಇಲ್ಲಿ ಫುಲ್ಲು ಸಾಫ್ಟ್ ಇದೆ, ಯಾಕಂದರೆ ಕೂದಲೆಲ್ಲ ಬಂದಿದೆ ಅದಕ್ಕೆ. ಆಮೇಲೆ ಮುಖ ತೊಳೆದ್ಬಿಟ್ಟು ನೀಟಾಗಿ ರೆಡಿಯಾಗಿ ಅಷ್ಟೇ. ಓಕೆನಾ ಫ್ರೆಂಡ್ಸ್? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲು ಹೇಗೆ ತೆಗಿಬೋದು ಮುಖದಲ್ಲಿರೋದು ಅನ್ನೋದ್ರದ್ದು ತೋರಿಸಿದ್ದೀನಿ. ಈವನ್ ನಿಮಗೆ ಕೈಗೆ ಅಕಸ್ಮಾತ್ ಆದ್ರೂ ನೀವು ಈ ಥರ ಪೀಲ್ ಆಫ್ದು ಒಂದು ಟ್ಯೂಬು ಒಂದು ಐವತ್ತು ರೂಪಾಯಿಗೆ ಸಿಗುತ್ತೆ ಅಂದ್ಕೊಳ್ಳಿ. ಸೊ ಒಂದು ಅರ್ಧ ಟ್ಯೂಬ್ ಅಷ್ಟು ಹಾಕೊಂಬಿಡಿ, ಕೈ ಒಂದು ಸ್ವಲ್ಪ ಜಾಸ್ತಿ ಉದ್ದ ಕೂದಲು ಜಾಸ್ತಿ ಇರುತ್ತಲ್ವ, ಸೊ ಅದಕ್ಕೆ ಸೇಮ್ ಮೆಥಡೆ, ಅರ್ಧ ಸ್ಪೂನು. ಅವಾಗ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಾಗ ಅರ್ಧ ಸ್ಪೂನ್ ಹಾಕೊಳ್ಳಿ, ಅರ್ಧ ಸ್ಪೂನ್ ಗೋಧಿ ಹಿಟ್ಟು ಹಾಕೊಳ್ಳಿ, ಅರ್ಧ ಸ್ಪೂನ್ ಕಾಫಿ ಪುಡಿ ಹಾಕ್ಕೊಂಡು ನೀಟಾಗಿ ನಿಮ್ಮ ಕೈಯೆಲ್ಲ ಟ್ಯಾನ್ ಆಗಿರುತ್ತಲ್ಲ, ಟ್ಯಾನಿಂಗ್ ಎಲ್ಲ ಬಂದ್ಬಿಡುತ್ತೆ, ಅಂದರೆ ಬೆಳ್ಳಗಾಗೋಗುತ್ತೆ, ಕೈ ಬೆಳ್ಳಗಾಗುತ್ತೆ, ಪ್ಲೇಸ್ ನಿಮ್ಮದು ಮುಖ ಫೇಸು ಬೆಳ್ಳಗಾಗುತ್ತೆ. ಕೆಲವ್ರಿಗೆ ಕಾಲ್ದು ಬೆರಳ ಹತ್ರ ನಾನು ಹೇಳಿದ್ನಲ್ಲ ಅಲ್ಲೆಲ್ಲ ಕೂದಲು ಇರುತ್ತಲ್ಲ, ಅದಕ್ಕೂ ಹಾಕ್ಕೊಂಡು ಒಂದು ಸ್ವಲ್ಪ ದಪ್ಪ ದಪ್ಪ ಥರ ಹಿಂಗೆ ಮೆತ್ತು ಬಿಡಿ, ಆಮೇಲೆ ಹಿಂಗೆ ಹೇಳಿದ್ರೆ ಆ ಕೂದಲು ಬಂದಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.